ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಇವತ್ತು ತಮಾಷೆಯಾಗಿರ್ಬೋದು, ಬಟ್ ಸ್ಟಿಲ್ ತಮಾಷೆನೋ ಅಥವಾ ಇದರಲ್ಲಿರ್ತಕ್ಕಂತಹ ಟ್ರೂತ್ನೆಸ್ಸೋ ಅಥವಾ ಫ್ರೂಟ್ನೆಸ್ಸೋ ಏನೋ ಅನ್ನೋದನ್ನು ನೀವು ನಿಧಾನಕ್ಕೆ ಗಮನಿಸಿದಾಗ ನಿಮ್ಗೆ ಅರ್ಥ ಆಗುತ್ತೆ. So what I am trying to say is, ಅಥವಾ what I am trying to do is, so ಮಾವಿನ ಹಣ್ಣು. ಸೊ ನಾನು ಆ್ಯಕ್ಚುಲಿ ಮಾವಿನಕಾಯಿ ತೊಗೊಂಬಂದಿದ್ದೇನೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಾವಿನಕಾಯಿ ಇದೆ. ಇದನ್ನು ರಜ್ಗೀರ ಅಂತಾರಂತೆ. I don't know, ಅವ್ರು ಹೇಳಿದ್ದನ್ನು ನಾನು ಹೇಳಬೇಕಷ್ಟೆ. So this is called Rajgira ಅನ್ನೋ ಈ ಒಂದು ಹಣ್ಣಿನ ಹೆಸರಿದು ರಜ್ಗೀರ ಅಂತಕ್ಕಂಥದ್ದು. ಈಗಿನ್ನ ಸ್ಟಿಲ್ it is ಕಾಯಿ, ರಾಜ್ಗೀರ ಕಾಯಿ. ಇದನ್ನು ಹಣ್ಣು ಮಾಡಿದ್ಮೇಲೆ ಇದು ರಾಜ್ಗೀರ ಹಣ್ಣಾಗುತ್ತೆ. ಯಾಕೆ ಎಲ್ಲವನ್ನ ವಿವರಣೆಯಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, the words what we are trying to use, ನಾವು ಯಾವ ಪದಗಳನ್ನು ಯಾವ ರೀತಿ ಬಳಸ್ತೀವಿ, ಆ ಪದಕ್ಕೆ ತಕ್ಕಂತೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ಸೊ that ಇದಿನ್ನೂ ಕಾಯಾಗಿದೆ, ಹಣ್ಣಾಗಿಲ್ಲ. ಸೊ ಈ ಹಣ್ಣು ಮತ್ತು ಇನ್ನು ಬೇರೆ ಬೇರೆ ಥರದ ಮಾವಿನ ಕಾಯಿಗಳನ್ನು ತೋರಿಸ್ತೇನೆ and how it will become fruits, ಅದನ್ನು ನಾನು ನಿಮಗೆ ಹೇಳ್ತೇನೆ. ಗೊತ್ತಿರೋರು ನಿಮಗೆ ಗೊತ್ತಿದೆ, ಗೊತ್ತಿಲ್ಲದೆ ಇರೋರು ನನಗೂ ಗೊತ್ತಿಲ್ಲ ಇದು ಯಾವ ರೀತಿ ಹಣ್ಣು ಎಷ್ಟು ಯಾವಾಗ ಆಗುತ್ತೆ, ಯಾವ ಟೈಮ್, ಎಷ್ಟು ಟೈಮ್ ತೊಗೊಳುತ್ತೆ ಅಂತ. They told that it takes 3 to 4 days ಅಂತ, ಕಾಯಿ ಹಣ್ಣಾಗೋದಕ್ಕೆ 3ರಿಂದ 4 ದಿನ ಬೇಕು ಅಂತ. ಸೊ ನಾನು I will show this after fruit ಆದಮೇಲೆ ಇದು ಯಾವ ರೀತಿ ಹಣ್ಣು ಆಯಿತಾ ಆಗಲಿಲ್ವಾ, ಅದರಲ್ಲಾದ ಬದಲಾವಣೆಗಳೇನು ಅನ್ನೋದನ್ನು I will show you. Okay, so this is Rajgira ಮಾವಿನಕಾಯಿ, mango, Rajgira mango. Small time and another fruits I will show you. ಇದನ್ನು ಏನಂತಾರೆ ನನಗೆ ಗೊತ್ತಿಲ್ಲ, ತೋತಾಪುರಿ ಅಥವಾ ಬೆಂಗಳೂರ ಅನ್ಬೋದಾ ಗೊತ್ತಿಲ್ಲ. ಬಟ್ ಮಾವಿನಕಾಯಿ, this is one variety. ಇದೊಂದು ಥರದ ಮಾವಿನಕಾಯಿ. I will show the differences. ನೇಮ್ಸನ್ನು ನಾನು ಆಮೇಲೆ ಬೇಕು ಅಂದರೆ ಹೇಳ್ತೇನೆ ನಾನು ನಿಮಗೆ ತಿಳ್ಕೊಂಡು. ನಾನು I will do another one video regarding about the mangoes. So ಇಲ್ಲಿ ನೀವು ನೋಡ್ಬೋದು, ವಿಧ ವಿಧವಾದ ಮಾವಿನಕಾಯಿಗಳಿದೆ. ಆನ್ this one C, ಇದು ಚಿಕ್ಕ ಚಿಕ್ಕದಾಗಿದೆ ಇದು. ಇದನ್ನೇನಂತಾರೆ, I don't know whether about this. ಅಂದರೆ ಎಲ್ಲ ಮಾವಿನ ಕಾಯಿಗಳು ಅಥವಾ ಮಾವಿನ ಹಣ್ಣುಗಳು ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ಟೇಸ್ಟನ್ನು ಕೊಡುತ್ತೆ. ಎಲ್ಲ ಒಂದೇ ಅಲ್ಲ. ಮಾವಿನ ಕಾಯಿಯಲ್ಲಿ ಅಥವಾ ಮಾವಿನ ಹಣ್ಣಿನಲ್ಲಿ ಬಹಳಷ್ಟು ವಿಧಗಳು ಬರುತ್ತೆ. This is Badami. Yesterday they told that ಈ ಚಿಕ್ಕದಾಗಿರುತ್ತೆ, ಇದನ್ನು ಬಾದಾಮಿ ಅಂತ ಕರೀತಾರೆ. ಸೊ ಈಗ ನಾನು ಇದನ್ನು ಹಣ್ಣು ಮಾಡ್ತಕ್ಕಂಥ ವಿಧಾನವನ್ನು ಹೇಳ್ತೇನೆ, ಹೇಗೆ ಹಣ್ಣು ಮಾಡಿಕೊಂಡು ತಿನ್ನೋದು. Okay, let us see how it will be ಅಂತ.
ಒಂದು ಕೆಳಗಡೆ ಚೀಲವನ್ನು ಹಾಕು ಅಂತ ಹೇಳಿದ್ರು, ಬಟ್ I taken ಒಂದು ರಟ್ಟು ಬಾಕ್ಸ್ ಹಾಕ್ತಾ ಇದ್ದೀನಿ. ಯಾಕೆಂದರೆ ಅಕಸ್ಮಾತ್ ಯಾವುದಾದ್ರೂ ಡ್ಯಾಮೇಜ್ ಆದರೂ ಕೂಡ it won't disturb the tiles ಅಥವಾ ನೆಲವನ್ನು ಗಲೀಜು ಮಾಡೋದಿಲ್ಲ. ಈಸಿ ಇರುತ್ತೆ ನಮಗೆ, ನೆಕ್ಸ್ಟ್ ಕೆಲಸ ಜಾಸ್ತಿ ಇರೋದಿಲ್ಲ ಅಂತ. ಸೊ ಈ ಥರ ಕೆಳಗಡೆ ಏನೋ ಒಂದು ಹಾಕಿದ್ದೇನೆ ಬಾಕ್ಸ್ ಟೈಪು. ಇದರ ಮೇಲೆ ನಾನೀಗ ಹುಲ್ಲನ್ನು ಹಾಸ್ತೇನೆ. ಹುಲ್ಲಂದರೆ ಗೊತ್ತಲ್ವಾ ನಿಮಗೆ? ತೆನೆ ಬರುತ್ತಲ್ವ, ಭತ್ತದ್ದು ತೆನೆ ಬರುವಂಥದ್ದು, ಅದನ್ನು ತಂದು ಈಗ ಹಾಸ್ತೇನೆ. You will see that, observe it. ಅದರಲ್ಲಿ ಮೇ ಬಿ ನನಗೆ ಆ್ಯಕ್ಚುಲಿ ನಾನೇನು ಪೂರ್ತಿ ನನಗೆ ಗೊತ್ತಿಲ್ಲ. When I was in child, almost fifth standard, sixth standard ಏನೋ ಓದೋವಾಗ ಈ ಥರದ್ದು ನಮ್ಮ ಅಜ್ಜಿ ಮಾಡ್ತಿದ್ರು. ಎಲ್ಲೋ ಹೋಗಿ ಹುಲ್ಲು ತೊಗೊಂಬಂದು ಮಾವಿನಕಾಯಿನ ಹಣ್ಣು ಮಾಡೋ ವಿಧಾನವನ್ನು ಅವತ್ತು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ರು. I am just ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಬಟ್ those days ಒಂದಷ್ಟು ಹಣ್ಣಾಗ್ತಿತ್ತು, ಇನ್ನೊಂದಷ್ಟು ಹಾಳಾಗ್ತಿತ್ತು. But I am trying to get beautiful fruits. ಹಣ್ಣು ಮಾಡಬೇಕು ಅಂತಲೇ. This is actually from near Sidlaghatta, ಶಿಡ್ಲಘಟ್ಟದ ಹತ್ರದಿಂದ ತಂದಿರತಕ್ಕಂಥ ಮಾವಿನಕಾಯಿಗಳು. ಸೊ ಈಗ ಹುಲ್ಲು ಹಾಕಿ ಹೇಗೆ ಜೋಡಿಸ್ತೀನಿ, ಏನು ಡ್ಯಾಮೇಜ್ ಆಗ್ದಿರ ನೋಡೋಣ. After that final I will upload another video how much fruits I got from this. Okay, keep on watching. So ಒಂದು ಒಳ್ಳೆಯ ಜಾಗವನ್ನು ಆಯ್ಕೆ ಮಾಡಿಕೊಂಡು ನಾನೀಗೇನು ಮಾಡಿದ್ದೇನೆ, ಈ ರೀತಿಯಾದಂಥ ಹುಲ್ಲು, ತೆಲುಗುನಲ್ಲಿ ಗಡ್ಡಿ ಅಂತಾರೆ, ಸೊ ಕನ್ನಡದಲ್ಲಿ ಇದು ಹುಲ್ಲು ಅಂತ. ಸೊ ಇದನ್ನು ಕೆಲವೊಂದು ಸಲ ಹಸುಗಳಿಗೆ ಮೇವು ಸಿಗಲಿಲ್ಲ ಅಂದಾಗ, ಹಸಿ ಹುಲ್ಲು ಸಿಗೋದು ಕಷ್ಟ ಆದಾಗ ಮಾತ್ರ ಇದನ್ನು ಅದಕ್ಕೆ ಫೀಡ್ ಮಾಡ್ತಾರೆ. It is also healthy for that. ಹಸುಗಳಿಗೆ ಇದು ಭಾಳ ಒಳ್ಳೆಯದು. ಸಮ್ಟೈಮ್ಸ್ ವೆರಿ ರೇರ್ ಟೈಮಲ್ಲಿ ಇದನ್ನು ಅದಕ್ಕೆ ಫೀಡ್ ಮಾಡ್ತಕ್ಕಂಥದ್ದಿದೆ. ಸೊ ಇದು ಅದು ಕೂಡ ಅದಕ್ಕೆ ಆ್ಯಕ್ಚುಲಿ ಹೆಲ್ತ್ ಪರ್ಪಸ್ ಕೊಡುವಂಥದ್ದಿದೆ. ರೆಗ್ಯುಲರಾಗಿ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ I don't know about the cows, how it will grow ಅಂತ. So I am coming to the point, ಮಾವಿನ ಹಣ್ಣನ್ನು. ಸೊ ಈ ಥರ ಫಸ್ಟ್ ಏನು ಮಾಡಿದೆ, ನಾನು ಕಾಟನ್ ಬಾಕ್ಸನ್ನು ಹಾಕ್ಕೊಂಡೆ. ಅದರ ಮೇಲೆ ಸ್ವಲ್ಪ ಹುಲ್ಲನ್ನು, ಹಣ್ಣುಗಳಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗದೇ ಇರೋ ಥರ. ಸೊ I am just ನೋಡಿ, ಈ ಥರ ಸ್ವಲ್ಪ ಹುಲ್ಲನ್ನು ಕೆಳಗಡೆಗೆ ಹಾಕಿದ್ದೀನಿ. ನೀವು ಅಬ್ಸರ್ವ್ ಮಾಡ್ಬೋದು, ಯಾವುದು ಗ್ಯಾಪ್ ಇಲ್ದಿರ ಈ ಥರ ಹಾಕಿದ್ದೇನೆ. ಸೊ ಈ ಥರ ಹಾಕಿದ್ಮೇಲೆ ಏನು ಮಾಡ್ತೀನಿ ಅಂತಂದರೆ, ನೀಟಾಗಿ ಇದನ್ನು ಫ್ರೂಟ್ಸನ್ನು ಜೋಡಿಸ್ಕೊಂಡು ಬರ್ತೇನೆ ಈ ಥರ. See, you can observe this. ಈ ಥರ ಒಂದು ಕಡೆಯಿಂದ ಇಟ್ಕೊಂಡು ಬರ್ತೀನಿ. ಯಾಕೆಂದರೆ ಒಂದರ ಮೇಲೆ ಒಂದು ಭಾರ ಇಟ್ಟಾಗ ಏನಾಗುತ್ತೆ, ಆಟೋಮೆಟಿಕಲಿ ಡ್ಯಾಮೇಜ್ ಆಗುತ್ತೆ. ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಒಂದ್ರ ಪಕ್ಕ ಒಂದು ಸ್ವಲ್ಪ ಸ್ವಲ್ಪ ಹೀಗೆ, ಪೂರ್ತಿ ಗೋಡೆಗೂ ಬೇಡ, ಯಾಕೆಂದರೆ ಹುಲ್ಲು ಕವರ್ ಆಗಬೇಕು. ಸೊ ನಾನು ಏನು ಮಾಡ್ತಿದ್ದೀನಿ, ಈ ಥರ ಜೋಡಿಸ್ಕೊಂಡು ಬರ್ತಾಯಿದ್ದೀನಿ. ಯಾಕೆ ಈ ಹುಲ್ಲನ್ನು ಇಡೋದು ಅಂತಂದರೆ, it creates some temperature. ಇದೇನು ಮಾಡುತ್ತೆ, ಮಾವಿನ ಹಣ್ಣು ಆಗೋದಕ್ಕೆ ಬೇಕಾದಂತಹ ಒಂದು ಉಷ್ಣವನ್ನು ಕೊಡುತ್ತೆ, ಹೀಟನ್ನು, ಟೆಂಪ್ರೇಚರನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಇದಕ್ಕೆ ನಾವೇನು ಮಾಡ್ತೀವಿ, ಇನ್ನೂ ಸ್ವಲ್ಪ ಹತ್ರ ಹತ್ರ ಇಟ್ಟರೆ ಏನು ತೊಂದರೆ ಇಲ್ಲ. ನಂಗೆ ಸ್ವಲ್ಪ ಟೈಮ್ ಇದೆ ಅಂತ, ಬಟ್ ಆ್ಯಕ್ಚುಲಿ ಅಗ್ರಿಕಲ್ಚರ ಮಾಡೋರಿಗೆ ಅಷ್ಟು ಟೈಮ್ ಇರಲ್ಲ, ಅವ್ರು ಸುರಿದು ಬಿಡ್ತಿರ್ತಾರೆ. ನನಗೆ ಟೈಮ್ ಇದೆಯಲ್ಲ. ಇದು ನೋಡಿ, ಇದು ಬೆಂಗಳೂರ ಕಾಯಿ, ಗಿಣಿಮೂತಿ ಕಾಯಿ ಅಂತಾರೆ. You can observe this ಗಿಣಿಮೂತಿ, you can see this ಗಿಣಿಮೂತಿ ಕಾಯಿ. The end ಏನಿರುತ್ತೆ, ಎಡ್ಜ್ ಏನಿರುತ್ತೆ, ಅದು ಗಿಳಿಯ ಮೂತಿಯ ಥರ ಇರುತ್ತೆ. So once I finish this, I will show how it is, okay? ಆಮೇಲೆ ಇನ್ನೊಂದು ಲೇಯರ್ ಇಟ್ಟು ಇನ್ನೊಂದು ಸ್ವಲ್ಪ ಹಣ್ಣುಗಳನ್ನು ಹಾಕೋದು ಇರುತ್ತೆ. ಇನ್ ಬಿಟ್ವೀನಲ್ಲಿ ಬೇರೆ ಬೇರೆ ಹಣ್ಣುಗಳನ್ನು ಇಡ್ತೇನೆ. Once finished this, I will show you. So ಈ ಥರ ಒಂದು ಸ್ವಲ್ಪ ಹಣ್ಣುಗಳನ್ನು ಇಟ್ಮೇಲೆ ಆ ಗ್ಯಾಪ್ಸನ್ನೆಲ್ಲ ಈ ಹುಲ್ಲಿನಿಂದ ಹೀಗೆ ಸ್ವಲ್ಪ ಗ್ಯಾಪ್ಗಳಲ್ಲೆಲ್ಲ ಕೂಡ ಹುಲ್ಲನ್ನು ತುಂಬಿಸ್ಬಿಡ್ಬೇಕು. Why? Because ಆ ಟೆಂಪ್ರೇಚರ್ ಅಥವಾ ಹೀಟ್ ಕ್ರಿಯೇಟ್ ಆಗೋದಿದೆಯಲ್ಲ, ಅದು ಆಗಬೇಕಲ್ವ? ಸೊ ಅದಾಗೋದಕ್ಕೋಸ್ಕರ ನಾವೇನು ಮಾಡಬೇಕು, ಆ ಗ್ಯಾಪ್ಸ್ಗಳಲ್ಲೆಲ್ಲ ಕೂಡ ಈ ಹುಲ್ಲನ್ನು ಲೈಟಾಗಿ ಅದು ಕುತ್ಕೊಳ್ಳೋ ಥರ ಮಾಡಬೇಕು. ಸೊ ಈ ಥರ ನೋಡಿ, ಇನ್ನೂ ಸ್ವಲ್ಪ ಹುಲ್ಲು ಹಾಕ್ತೀನಿ. ನನಗೆ ಕ್ಯಾಮ್ರಾ ವರ್ಕು ಇದು ಮಾಡೋದು ಕಷ್ಟ ಆಗ್ತಿದೆ. ಸೊ ಒಂದ್ಸ್ ಆದಮೇಲೆ I will show this another layer. ಇನ್ನೊಂದು ಲೇಯರ್ ಇಡ್ತೀನಿ. ಒಂದು ಲೇಯರ್ಗೆ ಮಾವಿನ ಹಣ್ಣಿಗೆ ಏನೂ ತೊಂದರೆ ಆಗಲ್ಲ. ತುಂಬ ಭಾರ ಇಟ್ಟಾಗ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಜಾಸ್ತಿ ವೆಯ್ಟ್ ಹಾಕೋಕ್ಕೆ ಹೋಗಬಾರ್ದು. ಓಕೆ, ನಾನು ಮತ್ತೆ ಏನಾಗುತ್ತೆ ಹೇಳ್ತೀನಿ. ಸೊ ಈಗ ನೋಡಿ, ಒಂದು ಲೇಯರ್ ಹಣ್ಣುಗಳು ಕಾಣಿಸ್ತಾ ಇಲ್ಲ, ಬಟ್ ಇನ್ಸೈಡ್ ಫ್ರೂಟ್ಸ್ ಎಲ್ಲ ಸೇಫ್ ಆಗಿದೆ. ಸೊ ಈಗ ಇದ್ರ ಮೇಲೆ ಇನ್ನೊಂದು ಲೇಯರ್ ಇಟ್ಟು ಮತ್ತು ಇದೇ ಥರ ಕವರ್ ಮಾಡ್ತೇನೆ. ಆ್ಯಕ್ಚುಲಿ ಈ ಹುಲ್ಲು it is creating ಸ್ವಲ್ಪ ಟೆಂಪ್ರೇಚರ್ನ ಕ್ರಿಯೇಟ್ ಮಾಡೋ ಅನುಭವ ನಿಮ್ಗೆ ಆಗುತ್ತೆ. ಯಾಕೆ ಅಂತಂದರೆ ನೀವು ಸೂಕ್ಷ್ಮವಾಗಿ ಅದನ್ನು ಗಮನಿಸಿದಾಗ ಅರ್ಥ ಆಗುತ್ತೆ. ಈ ಹುಲ್ಲು ಒಳಗಡೆ ಇದ್ದಾಗ ಆಟೋಮೆಟಿಕ್ಕಾಗಿ ಒಂದು ರೀತಿಯಾದಂತಹ ಇದು ವಿಜ್ಞಾನ, ಇದು ಸೈನ್ಸ್, ಟೆಂಪ್ರೇಚರ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ ಈ ಹುಲ್ಲಿರೋ ಜಾಗದಲ್ಲಿ. ಸೊ ಓಕೆ, ಅಂದರೆ ಅದಕ್ಕೆ ಕಾವು ಅಂತಾರಲ್ಲ, ನ್ಯಾಚುರಲ್ ಆಗಿ ಒಂದು ರೀತಿಯಾದಂಥ ಉಷ್ಣತೆ ಕ್ರಿಯೇಟ್ ಆಗುತ್ತೆ. ಸೊ ಇದ್ರ ಮೇಲೆ ನಾನು ಇನ್ನೊಂದು ಲೇಯರ್ ಹಣ್ಣನ್ನಿಟ್ಟು ಮುಚ್ಚಿಡ್ತೇನೆ, ಸೆಕೆಂಡ್ ಲೇಯರು. ಆಮೇಲೆ 3 ಡೇಸ್ ಆದಮೇಲೆ will see what was happened, ಹಣ್ಣು ಏನಾಗುತ್ತೆ, ಹಣ್ಣು ಯಾವ ಥರ ಆಗಿದೆ ನೋಡೋಣ. Okay, wait. So ಈಗ ಇನ್ನೊಂದು ರೌಂಡ್ ಇಟ್ಟಿದ್ದೇನೆ, ಒನ್ ಮೋರ್ ರೌಂಡ್. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ I don't know about this, ನಾನು ಇದ್ರ ಬಗ್ಗೆ ಅನುಭವ ಇರೋನಲ್ಲ, ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೇನೆ. ಹಣ್ಣು ಬಂದರೆ ಪ್ರಯತ್ನಕ್ಕೆ ಫಲ. ಇದರಲ್ಲೇನೋ ಮಿಸ್ಟೇಕ್ಸ್ ಇದ್ದರೆ ನಂಗೆ ಗೊತ್ತಿಲ್ಲ, but next time it give the experience. ಇನ್ನೊಂದು ಸಲ ಇದನ್ನು ಮಾಡಬೇಕಾದ್ರೆ ನನಗೊಂದು ಅನುಭವ ಇರುತ್ತೆ, ಹೀಗಲ್ಲ ಹಾಗೆ ಅಂತ. ಫಸ್ಟ್ ಪ್ರಯತ್ನದಲ್ಲಿ ಮೇ ಬಿ ಎಫೆಕ್ಟ್ ಇರ್ಬೋದು, ಇದರಿಂದ ಸಿಗುತ್ತಾ ಇಲ್ವಾ ಅನ್ನೋದು. But everything depends upon weather, temperature, God.
ಎಷ್ಟು ಹಣ್ಣು ನನಗೆ ಪುಣ್ಯ ಇದೆ ತಿನ್ನೋದಕ್ಕೆ, ಮತ್ತು ನಾನು ಯಾರ್ಯಾರು ಕೊಡ್ಬೋದು. ಮೀನ್ಸ್ ಆ ಇದಿಷ್ಟು ಹಣ್ಣು ಒಬ್ಬನೇ ತಿನ್ನೋದಕ್ಕೆ ಆಗೋದಿಲ್ಲ ನಾರ್ಮಲಾಗಿ. ಸೊ ನಾವು I am going to closing this one. ಇದನ್ನೆಲ್ಲವನ್ನು ಕೂಡ ನಾನು ನೀಟಾಗಿ ಹುಲ್ಲಿನಿಂದ ಮುಚ್ಚಿಬಿಟ್ಟೆ. ಓಕೆ, ಸೊ ಯಾವ ಹಣ್ಣಿಗೂ ತೊಂದರೆ ಆಗದೆ ಇರೋ ಥರ, ಎಲ್ಲನೂ ನೀಟಾಗಿ ಕವರ್ ಆಗೋ ಥರ I am just close this. You can observe this. ಎಲ್ಲವನ್ನು ಕೂಡ ನೀಟಾಗಿ ಹಣ್ಣು ಅದು. ಸೊ ಇದನ್ನು ಯಾಕೆ ಇಷ್ಟೊಂದು ಇದಾಗಿ ಮಾಡ್ತಾ ಇದ್ದೀನಿ ಅಂತಂದರೆ, ನಾ ಹೇಳಿದ್ನಲ್ಲ, ತುಂಬ ಚಿಕ್ಕವನಿದ್ದಾಗ ಒಂದು ಹಳ್ಳಿಯಿಂದ ಒಬ್ಬ ರೈತರು ನಮಗೆ ಮಾವಿನ ಹಣ್ಣನ್ನು ತಂದು ಕೊಡ್ತಾಯಿದ್ರು. ಇಷ್ಟೇ ಇಂಟ್ರೆಸ್ಟಾಗಿ ನಮ್ಮ ಅಜ್ಜಿ ನಮಗೆ ಆ ಮಾವಿನಕಾಯಿ ವೇಸ್ಟ್ ಆಗದಿರೋ ಹಣ್ಣು ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳಿ ಇಷ್ಟೇ ಕಷ್ಟಪಟ್ಟು, ಇದು ಅಷ್ಟು ಸುಲಭ ಅಲ್ಲ ಮಾಡೋರಿಗೆ, ಎಲ್ಲ ಅವೈಲಬಲ್ ಇರೋವಂಥವ್ರಿಗೆ this is very easy. ಹೇಳ್ತಕ್ಕಂಥದ್ದು ಭಾಳ ಸುಲಭ ಇರುತ್ತೆ. ಎಲ್ಲೋ ಹೋಗಿ ಹುಲ್ಲು ತೊಗೊಂಬಂದು ಅಷ್ಟೇ, ಮತ್ತು ಎಲ್ಲೋ ಹಣ್ಣು ಯಾರೋ ಒಬ್ಬರು ಪಾಪ ಪುಣ್ಯಾತ್ಮರು ಕೊಟ್ಟಂಥ ಹಣ್ಣು ಕಷ್ಟಪಟ್ಟು ಬೆಳೆದಿರುತ್ತೆ. ನೇಚರ್ ಏನು ಸುಮ್ಮನೆ ಕಾಯಿ ಕೊಟ್ಬಿಡಲ್ಲ. ಒಂದು ಸಲ ಮಳೆ ಬಿತ್ತು ಅಂದರೆ ಮಾವಿನ ಹಣ್ಣನ್ನು ಬೆಳೆಯೋರನ್ನ ಕೇಳಿದ್ರೆ ಆ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಹುಳ ಬಿದ್ದುಬಿಡುತ್ತೆ, ಕಾಯಿಗಳು ಉದುರೋಗುತ್ತೆ. ಅಂದರೆ ಪ್ರಕೃತಿಯಲ್ಲಾಗ್ತಕ್ಕಂಥ ಕೆಲವು ನ್ಯಾಚುರಲ್ ಏನಂತಾರೆ ಪ್ರಾಕೃತಿಕ ವಿಕೋಪಗಳಿಂದ ಆಗ್ತಕ್ಕಂಥದ್ದು. ಸೊ ಈ ಕಾಯಿಗಳೆಲ್ಲ ಕೂಡ ಚೆನ್ನಾಗಿದೆ. ಮಲ್ಲಿಕಾ, ಬೆಂಗಳೂರ, ಬೆನಿಶಾ, ಬಾದಾಮಿ, ಆಮೇಲೆ ಇನ್ನೊಂದೇನಾದ್ರು ಹೆಸರು ಹೇಳಿದ್ದು ಬೆಂಗಳೂರ, ಬೆನಿಶಾ, ಬಾದಾಮಿ, ಮಲ್ಲಿಕಾ, ರಸ್ಗಿರ. ಓಕೆ, ಸೊ ರಜ್ಗಿರ, ಇದಿಷ್ಟು ಥರದ ಒಂದು ನಾಲ್ಕು ಥರದ ಹಣ್ಣು, ಈ ಥರ ನಾಲ್ಕು ಥರದ ಹಣ್ಣಿದೆ. ಮೇ ಬಿ ನಾಲ್ಕು ಥರ ವೆರೈಟೀಸ್ ಇದರಲ್ಲಿ ಮುಚ್ಚಿಟ್ಟಿದ್ದೀನಿ. ಆಫ್ಟರ್ 3 ಡೇಸ್ ನಾವು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ ಎಷ್ಟು ಕಷ್ಟ ಪಾಪ ರೈತರದ್ದು ಅಂತ. ಸೊ ಇದರಲ್ಲಿ ಯಾವುದೇ ರೀತಿಯಾದಂತಹ ಏನದು ಏನಂತೀವಿ ಅದನ್ನು, ಬರೀ ಮೇಲ್ನೋಟಕ್ಕೆ ಮಾತನಾಡೋದಲ್ಲ, ಸ್ವತಃ ಅನುಭವಿಸಿದಾಗ ಮಾತ್ರ ಒಬ್ಬ ರೈತನ ಕಷ್ಟ ಇನ್ನೊಬ್ಬ ರೈತರಿಗೆ ಅರ್ಥ ಆಗ್ತದೆ. ಸೊ ಈ ವಿಡಿಯೋ ಮಾಡಿದ್ದು especially I am recalling my olden days. So ಮತ್ತು ಕೆಲವರಿಗೆ ಮಾವಿನಕಾಯಿಗಳು ಯಾರೋ ಒಬ್ಬರು ಕೊಡ್ತಾರೆ, ಇರಲಿ ನಮ್ಮ ಅಕ್ಕಪಕ್ಕದ ಮನೆಯವರು ಅಂತ ಕೆಲವರು ಪ್ರೀತಿಯಿಂದ ಇವು ಬೇರೆ ಊರುಗಳಿಗೆ ತಂದೆ ತಾಯಿಗಳು ರೈತರು ಕಳಿಸಿರ್ತಾರೆ, ತುಂಬ ಬ್ಯುಸಿ ಲೈಫಲ್ಲಿ ಇರ್ತಾರೆ. ಅವರುಗಳಿಗೆ ಆ ಕಾಯಿಗಳನ್ನು ಏನು ಮಾಡಬೇಕು ಅಂತ ಅರ್ಥ ಆಗದೆ ಬಿಸಾಕ್ತಕ್ಕಂಥ ಸನ್ನಿವೇಶ ಎದುರಾಗುತ್ತೆ. Maybe this will help from them and the next generation childrens. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮಗೇನು ಹೇಳ್ಕೊಟ್ಟಿದ್ರು, ಅದರಲ್ಲಂತೂ ನನಗೆ ಆಲ್ಮೋಸ್ಟ್ 80% ಫ್ರೂಟ್ಸು ಸಿಕ್ಕಿತ್ತು. ಈ ಥರ ಮಾಡಿದಾಗ ಇದರಲ್ಲೂ ಸಿಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಅದರಿಂದ ಒಂದು ಪ್ರಯತ್ನ ಮಾಡ್ತಾ ಮಾಡ್ತಾ ಅವರು maybe further in future they will become the agriculturists also. ಏಕೆಂದರೆ ಯಾವುದಾದ್ರೂ ಪ್ರಯತ್ನ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ಸ್ವಲ್ಪ ಮಟ್ಟಿನ ಅಥವಾ ಪೂರ್ಣ ಪ್ರಮಾಣದ ಆಸಕ್ತಿ ಬರ್ತಕ್ಕಂಥದ್ದು. Keep on watching Phanindra ನಾನೇನು ಹೇಳಲ್ಲ. ಇಷ್ಟ ಆದವರು ಇಷ್ಟಪಡಿ, ಇಷ್ಟ ಆಗದೆ ಇರೋರು ದಯವಿಟ್ಟು ಸಜೆಸ್ಟ್ ಮಾಡೋದಕ್ಕಾದರೂ ಟ್ರೈ ಮಾಡಿ, ಇದು ಹೀಗಲ್ಲ ಹೀಗೆ ಅಂತ. ಏಕೆಂದರೆ ಕಲಿಯೋದಕ್ಕೆ ಆಸಕ್ತಿ ಇರ್ತಕ್ಕಂಥವ್ರನ್ನ ಬೆಳೆಸಬೇಕಾಗಿರ್ತಕ್ಕಂಥದ್ದು ಒಂದು ಉತ್ತಮವಾದ ನಡವಳಿಕೆ. So keep on watching ISTA, Ista Phanindra. ಎಲ್ಲರಿಗೂ ಈ ಕೈ ಬಲಗೈ ಬ್ಯುಸಿ ಇದೆ, ಫೋನ್ ಇಲ್ಲೆಲ್ಲೂ ಇಡೋದಕ್ಕಾಗೋದಿಲ್ಲ. So one half from here, another half from here, ಎರಡೂ ಸೇರಿಸಿ ನೆಕ್ಸ್ಟು ಫೋನಲ್ಲಿ ಎಲ್ಲಾದರೂ ಇಟ್ಬಿಟ್ಟು ಎರಡೂ ತೋರಿಸ್ಬಿಡ್ತೀನಿ. ಇಲ್ಲ ಇಲ್ಲೇ ಈಗಲೇ ಟ್ರೈ ಮಾಡಿಬಿಡ್ತೀನಿ. Thanks for supporting all. Keep on watching. MANGO, man go, mango.